ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಬ್ಯಾನರು ಸಮಸ್ಯೆ ಆಗಿದೆ ಅದು. ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ವಿ. ಈಗೆಲ್ಲ ಮೊನ್ನೆ ಕೂಡ ಹೇಳಿದ್ವಿ, ಎಲ್ಲರಿಗೂ ಅವಕಾಶ ಕೊಡಬೇಕು. ಯಾಕಂದ್ರೆ ಇದು ರಾಜಕೀಯ ತೋರಿಸೇನಲ್ಲ, ಇದು ಜಾತ್ರೆ. ಜಾತ್ರೆಯಲ್ಲಿ ಎಲ್ಲ ಪಕ್ಷದವರು ಎಲ್ಲರೂ ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ವಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಬ್ಯಾನರ್ ಮುಕ್ತ ಮಾಡುವಂತದ್ದು ಸರ್. ಅಂದ್ರೆ
ಮುಕ್ತ ಮಾಡ್ಲಿಕ್ಕೆ ಆಗಲ್ಲ, ಜಾತ್ರೆಯಲ್ಲಿ ಎಲ್ಲರೂ ಹಚ್ತಾರೆ, ಎಲ್ಲರಿಗೂ ಅವಕಾಶ ಕೊಡ್ಬೇಕಷ್ಟೇ. ಮುಕ್ತ ಮಾಡ್ಲಿಕ್ಕೆ ಆಗಲ್ಲ.
ಸರ್ ಈಗ
ಮೂವತ್ತು ನಾ ಎಂಟು ದಿವಸ ಹಚ್ಚಾರ ಎಲ್ಲಾರು.
ಸರ್ ಈಗ
ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಕೊಡ್ತಾ ಇಲ್ಲ.
ಇಲ್ಲ, ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಕರೆದು ಕೇಳಿದ್ವಿ. ಅವ್ರು ಕಾನೂನು ಹೇಳ್ತಾರ ಅಂದ್ರೆ ನಮ್ಮ ಪ್ರಕಾರ ನಮ್ ಖಾಸಗಿ ಇಲ್ಲ, ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರು ಪರ್ಮಿಷನ್ ಅವಶ್ಯಕತೆ ಇಲ್ಲ, ನನ್ನ ಅಂಗಡಿ ಮುಂದೆ ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ.
ಬ್ಯಾನರ್ ವಿಚಾರದಾಗ ಪ್ರತಿಭಟನೆ ಮಾಡುವಂತಹ ಹಂತಕ್ಕೂ ಹೋಗ್ಬಿಡುತ್ತೆ ಸರ್.
ಹೋಗಿದೆ ಈಗಾಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡುತ್ತೆ ಈಗಾಗಲೇ ಹೇಳಿದೀವಿ. ಅದನ್ನ ನಾಳಿಂದ ಸಾಲ್ವ್ ಮಾಡ್ತೀವಿ, ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡ್ತೀವಿ.
ಸರ್ ಈಗ ಮಳೆಗಾಲ ಸರ್, ಮಳೆಗಾಲ ಒಂದ್ ಕಡೆ ಜಾತ್ರೆ, ಇನ್ನೊಂದ್ ಕಡೆ ಜಲಪಾತ. ಈ ಜಾತ್ರೆಗೆ ಬರುವಂತ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜಲಪಾತಕ್ಕೂ ಹೋಗ್ತಾರೆ. ಅಲ್ಲಿ ಏನು ಭದ್ರತೆ ದೃಷ್ಟಿಯಿಂದ ಏನು?
ಅಲ್ಲಿ ಹೋಗ್ತಾರ ಇಲ್ಲ, ಅಲ್ಲತ್ತಿ ಪ್ರತಿ ಸಾರಿ ಮಾಡ್ತಾರ. ಇನ್ನು ಹೆಚ್ಚು ಮಾಡ್ಲಿಕ್ಕೆ ಕೇಳ್ತೀವಿ. ಪ್ರತಿ ಸಾರಿ ಹೆಂಗಾರು ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ, ಸ್ಪೆಷಲ್ ಪೊಲೀಸ್ ಹಾಕಿರ್ತಾರೆ.
ಸರ್, ಈಗ ಏಕಕಾಲಕ್ಕೆ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಸರ್. ಯಾಕಂತಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತ ಘಟನೆ ನಮಗೆಲ್ಲ ಗೊತ್ತಿರುವಂತ ವಿಚಾರ. ಈ ಜನರ ನಿಯಂತ್ರಣಕ್ಕೆ ಏನಾದರೂ ವಿಶೇಷವಾಗಿ ಏನಾದರೂ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೀರಾ?
ಮಾಡ್ತಿದ್ದಾರೆ, ಅದೇ ಒನ್ ವೇ ಮಾಡ್ತಿದ್ದಾರೆ, ಅದೇ ವೆಹಿಕಲ್ ಬರ್ದಂಗೆ ನೋಡ್ತಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ವಾಪಸ್ ಕಳಿಸುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಕ್ಯಾಮ್ರಾಗಳನ್ನ ಹಾಕಿದ್ದಾರೆ, ಎಲ್ಲಿ ಸಮಸ್ಯೆ ಆಗದಂಗೆ. ಸ್ಪೆಷಲೈಸ್ ಇಂಥ ಕೆಲಸ ಮಾಡಿದವ್ರನ್ನ ಸ್ಪೆಷಲೈಸ್ ಹಾಕಿದ್ದಾರೆ. ಈ ಜಾತ್ರೆಯಲ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಮಾಬ್ಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಸ್ಪೆಷಲೈಸ್ ಇದ್ದವ್ರು ಕೂಡ ಅವರು ಸ್ಪೆಷಲ್ ಆಗಿ ಡೆಪ್ಯೂಟ್ ಮಾಡ್ತಿದ್ದಾರೆ. ಮತ್ತೆ ಮುಂಚೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಅವರು ಕೂಡ ಹಾಕ್ತಿದ್ದಾರೆ.
ಎಷ್ಟು ಜನರ ನಿರೀಕ್ಷೆ ಇದೆ ಸರ್?
ಸುಮಾರು ಯಾಕಂದ್ರೆ ಇದೇನು ಒಂದೇ ದಿವಸಕ್ಕೆ ಬರೋದಲ್ಲ, ಇದು ಸೈಕಲ್ ಇದು ಬರ್ತಾ ಹೋಗ್ತಾರೆ. ಸೊ ಹತ್ತು ದಿವಸದಲ್ಲಿ ಸುಮಾರು ಹತ್ತು ಲಕ್ಷ ಮೇಲೆ ಬರ್ಬೋದು ಅಂತ ಅಂದಾಜು ಕನಿಷ್ಠ. ಡೈಲಿ ಒಂದ್ ಲಕ್ಷ ಜನರೇ ಹೊರಗಿಂದ ಬಂದು ಹೋಗುವಂತ ಅಂದಾಜು ಇದೆ. ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ.
ಸರ್, ಈಗ
ಜಾತ್ರೆಗೆ ಬರುವಂತವ್ರಿಗೆ ಏನು ಯಾಕಂದ್ರೆ
ಜಾತ್ರೆ ಬರೋರು ಅದೇ ಹೇಳಿದ್ರ ಡಿ ಸಿ ಅವರದು ಭಕ್ತಿ ಭಾವದಿಂದ ಬರಬೇಕು, ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು. ಯಾಕೆ ನಾವೇನ್ ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರ ತೊಂದರೆ ಆಗಬಾರ್ದು. ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರು ಘಟನೆ ಇದೆ. ಸೊ ಅಂತದಕ್ಕೆ ಅವಕಾಶ ಸಿಗಬಾರ್ದು. ಪೊಲೀಸರು ಅದಾಗಿದೆ, ನಮಗೂ ಕೂಡ ಅದೇ ವಿಚಾರ.
ನೀವು ಕೂಡ ಕಂಟಿನ್ಯೂ.
ನಾನು ಇರ್ತೀವಿ, ನಾವು ಇರ್ತೀವಿ, ನಾವು ಮಾಡ್ ಮಾಡ್ತೀವಿ. ಸೊ ವಿಶೇಷ ನೂರಕ್ಕೆ ನೂರಷ್ಟು ಏನೋ ಆಗೋಲ್ಲ, ಯಾಕಂದ್ರೆ ಸುಮಾರು ಜಾತ್ರೆಗಳಾಗಿದೆ, ಅದ್ರ ಅನುಭವ ಎಲ್ಲರಿಗೂ ಇದೆ.
ಇದು ಖಂಡಿತ ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಮೊನ್ನೆ ಮೂರು ದಿನ ದೆಹಲಿಗೂ ಬೇರೆ ಹೋಗಿ ಬಂದ್ರು ಸರ್ ಸಿ ಎಂ ಜೊತೆ.
ರಾಜಕೀಯ ಏನ್ ಸರ್, ಎಲ್ಲಾ ಬಹಳ ಚರ್ಚೆ ಆಗ್ತಾ ಇದೆ.
ಬಹಳ ಚರ್ಚೆ ಆಗ್ತಾ ಇದೆ.
ಏನ್ ಚರ್ಚೆ ಬಂದದ್ದು ಏನಿಲ್ಲ, ಓದಿವಿ ಬಂದೀವಿ ಅಷ್ಟಲ್ಲ.
ಸರ್, ಏನೋ ವಿಶೇಷ ಐತೆ ಏನಾದ್ರು
ನೀವು ಹೋಗಿ ಇನ್ನೂ ಲ್ಯಾಂಡ್ ಆಗಿರ್ಲಿಲ್ಲ, ಅಷ್ಟರೊಳಗೆ ರಾಜಣ್ಣ ಅವರ ಸಂಕ್ರ ಸೆಪ್ಟೆಂಬರ್ ಅಂತ ದೊಡ್ಡ ಕ್ರಾಂತಿ ಆಕೈತೆ ಅಂತ ಹೇಳಿಕೆ ಬೇರೆ ಕೊಟ್ಟರು.
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗೀತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಮುಗಿದೈತೆ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಅದು ಸರ್ ದೆಹಲಿ?
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ. ಹೌದಾ?
ಬದಲಾವಣೆ ಆಗ್ಬೋದು? ಯಾಕಂದ್ರೆ ಮುಂದಿನ ಚುನಾವಣೆ ಆ, ದೃಷ್ಟಿಯಲ್ಲಿ ಇಟ್ಕೊಂಡು ಸೊ
ಇಲ್ಲ, ಅದ ಏನ್ ಮಾಡ್ರು ಸೊ ಅವರೇ ನಾವೇನ್ ನಾವು ಹತ್ರ ಇಲ್ಲ ಒಂದು ಪಾರ್ಟ್ ಪಾರ್ಟಿ ಅಷ್ಟೇ. ಹೀಗಾಗಿ ಅವರು ಕೂಡ ಮಾಡ್ತಿದ್ದಾರೆ. ಸೊ ಹೀಗಾಗಿ
ಮುಂದಿನ ಸರಿದ್ದು ಸತೀಶ್ ಜಾರಕಿಹೊಳಿ ಅವರ ಮೇಲೆ ಕೂಡ ಸಾಕಷ್ಟು ಜವಾಬ್ದಾರಿ ಬರುವಂತದ್ದು ಸರ್.
ನೋಡೋಣ ಬಂದು
ಇಪ್ಪತ್ತೆಂಟರದ್ದು ಬಹಳ ಮಹತ್ವ ಅನ್ನುವಂಥದ್ದು ನಿಮ್ ದೃಷ್ಟಿಯಲ್ಲೂ ಇದೆ ಸರ್. ಅದಕ್ಕಾಗಿ
ನೋಡೋಣ. ಇನ್ನು ಬರ ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠರಿಗೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಂತಂದ್ರೆ ಮುಂದಿನ ಕೆಪಿಸಿಸಿ ಅಧ್ಯಕ್ಷರು ಸತೀಶ್ ಜಾರಕಿಹೊಳಿ.
ಏನಂತ?
ಅದು ನಿಜನಾ? ಏನ್ ಆ ರೀತಿ ಏನಾದ್ರೂ ಚರ್ಚೆ?
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ, ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರ ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾರ ಅಂತಿದ್ರು.
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜನವ್ರು ಹೇಳಿದ್ದಾರೆ, ಹೊಸದೇನಲ್ಲ. ವೇಟ್ ಮಾಡೋಣ.
ಸರ್ ಸಪೋಸ್ ಸಪೋಸ್ ಸಿಕ್ಕರೆ ಈಗಿನ ಇದು ಕೆ ಪಿ ಸಿ ಸಿ ಪ್ರೆಸಿಡೆಂಟ್ಗೆ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡೂ ಇದಾವೆ. ಅದೇ ತನ್ನಾಗೆ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡು ಉಳಿಸ್ಕೋತಾರ ಹೇಗೆ ಅಂತ ಹೇಳಿ.
ಅದಾದಿ ಅದು ಈಗ ಅದು ಇಲ್ಲ ಪ್ರಶ್ನೆ ಬಂದು ಇನ್ನೂ ಆಗೇ ಇಲ್ವಾ? ಅದು ಆದ್ಮ್ಯಾಗ ಅದು ಇನ್ನೂ ಅದು ಆದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗಂತಿಲ್ಲ.